Satan sometimes tries to scare us. The Bible <laughs> says he's like a lion sometimes. So, we go. See, this is a narrow way in which this man is walking. And there's a lion on the left side and the lion on the right side. And he's saying, You can't walk this way. ನೀನು ಈ ಇಕ್ಕಟ್ಟಾದ ಮಾರ್ಗದಲ್ಲಿ ನಡಿಬಾರ್ದು ವಿಲ್ ವಿ ಈಚ್ ಯು ಅಪ್ ನಾನು ನಾವು ನಿನ್ನನ್ನು ಕಚ್ಚಿ ತಿಂದು ಬಿಡ್ತೀವಿ ಇನ್ ದ ಬಿಗಿನಿಂಗ್ ಈ ಸ್ಕೇಡ್ ಪ್ರಾರಂಭದಲ್ಲಿ ಆತನಿಗೆ ಭಯ ಆಗುತ್ತೆ ಗೋ ಲೈನ್ ಲೈನ್ ದಿಸ್ ಈ ಕಡೆ ಒಂದು ಸಿಂಹ ಆ ಕಡೆ ಒಂದು ಸಿಂಹ ಸಿಮಾಸ್ ಪಿಕ್ಚರ್ ಡಾ ಅದು ಸೈತನ್ ಚಿತ್ರಣ ಇಫ್ ಯು ಲುಕ್ ಕೇರ್ಫುಲಿ ನೀವು ಜಾಗರೂಕವಾಗಿ ನೋಡಿದ್ರೆ ಯು ಸಿ ದ ಆನ್ ರೈಟ್ ಚೈನ್ ಫ್ರಮ್ ದರ್ಡ್ ಆ ಒಂದು ಒಂದು ಸರಪಳಿ ಕಟ್ಟಲ್ಪಟ್ಟಿದೆ ಆ ಇದಕ್ಕೆ ಲಯನ್ ಆಲ್ಸೋಸ್ ಆ ಇನ್ನೊಂದು ಸಿಂಹಕ್ಕೆ ಕೂಡ ಸರಪಳಿ ಗಾಡ್ ದ ಬ್ಯಾಕ್ ವಿತ್ ಅ ಚೈನ್ ಅಲ್ಲಿ ಏನು ತೋರಿಸುತ್ತೆ ಅಂದ್ರೆ ದೇವರು ಆ ಒಂದು ಸರಪಳಿ ಹಾಕಿ ಸೈತಾನ ಹಿಡಿದಿಡ್ತಾನೆ ಇಫ್ ಯು ವಾಕ್ ದ ದಾರೋ ವೇ ದ ದ ಜೀಸಸ್ ವಾಕ್ ದಸ್ ಕಾನ್ ಟಚ್ ಯು ಯೇಸು ಸ್ವಾಮಿ ನಡೆದಂತ ಇಕ್ಕಟ್ಟಾದ ಮಾರ್ಗದಲ್ಲಿ ನೀವು ನಡೆದು ಹೋದ್ರೆ ಸೈತಾನ ಮುಟ್ಲಿಕ್ಕೆ ಸಾಧ್ಯವಿಲ್ಲ ಬಿಕಾಸ್ ದೇ ನಾಟ್ ಕಮ್ ಇನ್ ಟು ದ ನ್ಯಾರೋ ವೇ ಯಾಕೆ ಅಂದ್ರೆ ಇಕ್ಕಟ್ಟಾದ ಮಾರ್ಗಕ್ಕೆ ಸೈತನ್ ಬರ್ಲಿಕ್ಕೆ ಸಾಧ್ಯವಿಲ್ಲ ನಾವು ನೋಡೋದು ವಿಚ್ ಪಿಕ್ಚರ್ ಈ ಒಂದು ಚಿತ್ರವನ್ನು ತೋರಿಸಲ್ಪಟ್ಟಿದೆ ಐಝ ಮೂವತ್ತೈದು ಇಟ್ಸ್ ಎಸ್ ಇನ್ ವರ್ಸ್ ಎಂಟನೇ ವಚನದಲ್ಲಿ ತರ್ಟಿ ಫೈವ್ ವರ್ಸ್ ಏಟ್ ಎಂಟು ಒಂಬತ್ತು ಹತ್ತು

ನಾವು ಆ ಒಂದು ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯೋದ್ರಲ್ಲಿ ಜಾಗರೂಕರಾಗಿರ್ಬೋದು ಜೀಸಸ್ ಸ್ವಾಮಿ ಹೇಳಿದರು ಇನ್ ಮ್ಯಾಥ್ಯೂ ಚಾಪ್ಟರ್ ಸಿಕ್ಸ್ ಸೆವೆನ್ ಮತ್ತಾಯ ಏಳರಲ್ಲಿ ಹೀಗೆ ಹೇಳಿದರು ಮ್ಯಾಥ್ಯೂ ಸೆವೆನ್ ಮತ್ತಾಯ ಏಳನೇ ಅಧ್ಯಾಯ ಆ್ಯಂಡ್ ವರ್ಸ್ ಥರ್ಟೀನ್ ಆ್ಯಂಡ್ ಫೋರ್ಟೀನ್ ಹದಿಮೂರು ಹದಿನಾಲ್ಕು ಎಂಟರ್ ಥ್ರೂ ದ ಗೇಟ್ ಗೇಟ್ ಬಿಕಾಸ್ ದ ಗೇಟ್ ಇಸ್ ವೈಡ್ ಆ್ಯಂಡ್ ಬ್ರಾಡ್ ಲೀಸ್ಟ್ ಡಿಸ್ಟ್ರಕ್ಷನ್ ಇಕ್ಕಟ್ಟಾದ ಭಾಗಲಿಂದ ಒಳಗೆ ಹೋಗಿರಿ ನಾಶಕ್ಕೆ ಹೋಗುವ ಬಾಗಲು ದೊಡ್ಡದು ದಾರಿ ಆಗಲವು ಟು ಲೀಡ್ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡ್ತೀವಿ ಬಾಗಲು ಇಕ್ಕಟ್ಟು ದಾರಿಯು ಬಿಕ್ಕಟ್ಟು ವೆರಿ ಫ್ಯೂ ಆನ್ ವೇ ಬಹಳ ಸ್ವಲ್ಪ ಜನ ಆ ದಾರಿಯಲ್ಲಿ ದಿಸ್ ಇಸ್ ಇದು ಇಕ್ಕಟ್ಟಾದ ದಿ ನೆಕ್ಸ್ಟ್ ಪಿಕ್ಚರ್ ಮುಂದಿನ ಚಿತ್ರ ವೇ ವೇಸ್ ಎಷ್ಟು ಇಕ್ಕಟ್ಟಾಗಿದೆ ನೋಡಿ ಆ ದಿಸ್ ಸೈಡ್ ದಸ್ ಡೇಂಜರ್ ದಿ ಅದರ್ ಸೈಡ್ ದಸ್ ಡೇಂಜರ್ ಈ ಕಡೆನೂ ಅಪಾಯ ಇದೆ ಆ ಕಡೆನೂ ಅಪಾಯ ಆನ್ ಒನ್ ಕಡೆ ಒಂದು ಕಡೆ ಆ ಒಂದು ದೆವ್ವಗಳು ಬೆಂಕಿ ಇದೆ ದಸ್ ಯು ಡ್ರೌನ್ ಆನ್ ಅದರ್ ಇನ್ನೊಂದು ಕಡೆ ಅಲ್ಲಿ ಆಳವಿದೆ ಅಲ್ಲಿ ದೀಸ್ ಡೇಂಜರ್ಸ್ ವೇ ಟು ಲೈಫ್ ಈ ಎಲ್ಲ ಅಪಾಯಗಳ ಮಧ್ಯದಲ್ಲಿ ಒಂದು ಇಕ್ಕಟ್ಟಾದ ಮಾರ್ಗ ಜೀವಕ್ಕೆ ನಡೆಸುತ್ತೆ ಇನ್ ದಿಸ್ ವರ್ಲ್ಡ್ ದರ್ ಆರ್ ಸೋ ಮೆನಿ ಡೇಂಜರ್ಸ್ ಈ ಒಂದು ಲೋಕದಲ್ಲಿ ಬಹಳಷ್ಟು ಅಪಾಯಗಳಿದೆ ದಿಸ್ ಸೈಡ್ ಡೇಂಜರ್ ದ್ ಸೈಡ್ ಡೇಂಜರ್ ಒಂದು ಸಡೆ ಒಂದು ಕಡೆ ಅಪಾಯ ಇನ್ನೊಂದು ಕಡೆ ಕೂಡ ಲೀಚ್ ಲೈಫ್ ಆದ್ರ ಮಧ್ಯದಲ್ಲಿ ಒಂದು ಇಕ್ಕಟ್ಟಾದ ಮಾರ್ಗವಿದೆ ಅದು ಜೀವಕ್ಕೆ ನಡೆಸಿ ಸಕ್ಸ್ ಫೈ ವೆನ್ ಯುಟೆಡ್ ಬೈ ದ ಡೆವಲ್ ಟು ಗೋ ದಿಸ್ ಸೈಡ್ ಯು ಸೇ ನೋ

ಮೂವತ್ತನೇ ಅಧ್ಯಾಯ ಇಶಾಯ ವರ್ಷ ಟ್ವೆಂಟಿ ಒನ್ ಇಪ್ಪತ್ತೊಂದನೇ ವಚನದಲ್ಲಿ ಈಗ ಹೇಳುತ್ತೆ ಯು ವಿಲ್ ವಿಲ್ಯರ್ ವರ್ಡ್ ಬಿಹೈಂಡ್ ಯು ದಿಸ್ ದೇ ವಾಕ್ ಇನ್ ಇಟ್ ದ್ ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗುವಾಗ ಇದೇ ಮಾರ್ಗ ಇಲ್ಲಿ ನಡೆಯಿರಿ ಎಂದು ಮೀನ್ಸ್ ಆಡುವ ಮಾತು ನಿಮಗೆ ಕೇಳಿ ಕೇಳಬಹುದು ಇಫ್ ಯು ಟೇಕಿಂಗ್ ಸ್ಟೆಪ್ ಟು ದ ಲೆಫ್ಟ್ ದ ರೈಟ್ ಇನ್ ಅ ರಾಂಗ್ ಡೈರೆಕ್ಷನ್ ಅದರ ಅರ್ಥ ಏನಂದ್ರೆ ನೀವು ತಪ್ಪಾದ ಮಾರ್ಗದಲ್ಲಿ ಹೆಜ್ಜೆಯನ್ನು ತೆಗೆದುಕೊಳ್ಳುವ ಪವಿತ್ರಾತ್ಮ ಹೇಳುತ್ತೆ ಇಲ್ಲಿ ಅಪಾಯ ಇದೆ ನೀನು ಆ ಕಡೆ ನೀವು ಬಲಕ್ಕೆ ಹೋಗ್ಬೇಡ ಲಿಸನ್ ಟು ದಾಯ್ಸ್ ಹೋಳಿ ಸ್ಪಿರಿಟ್ ಪವಿತ್ರಾತ್ಮನ ಸ್ವರಕ್ಕೆ ಕಿವಿಗೊಡು ಬಿಕಾಸ್ ಈ ನೋಸ್ ಒನ್ ಟೆಂಪ್ಟೇಷನ್ ಇಸ್ ಕಮಿಂಗ್ ಅವನಿಗೆ ಗೊತ್ತಿದೆ ಇಲ್ಲಿ ಒಂದು ಶೋಧನೆ ಬರ್ತಾ ಇದೆ ಅಂತ ಯು ನೋ ಒನ್ ಡೇ ವಿ ರೀಚ್ ದ ಡೇವಿಡ್ ಗಾಟ್ ಅಪ್ ಫ್ರಮ್ ಇಸ್ ಬೆಡ್ ಒನ್ ಆಫ್ಟರ್ನೂನ್ ಒಂದು ಮಧ್ಯಾಹ್ನ ದಾವಿದ ಅವನ ಮಲಗಿದ ಕೋಣೆಯಿಂದ ಎದ್ದು ಬಂದನು ಈ ವಾಕ್ ಆನ್ ದ ಟೆರೆಸ್ ಅವನು ಮೇಲ್ಛಾವಣಿಯಲ್ಲಿ ನಡೆದು ಹೋದನು ಬಟ್ ಅಲ್ಲಿ ಸ್ನಾನ ಮಾಡ್ತಾ ಇರೋದನ್ನು ನೋಡಿದನು ಕಾನ್ಷಿಯನ್ಸ್ ಟೋಲ್ಡ್ ನಾಟ್ ಯುವರ್ ವೈಫ್ ಗೋ ವೇ ಪವಿತ್ರ ಅವನ ಮನಸ್ಸಾಕ್ಷಿ ಹೇಳಿರ್ಬೋದು ನೀನು ಆ ಕಡೆ ಡೋಂಟ್ ಲುಕ್ ಅದನ್ನು ನೋಡಬೇಡ ಆಕೆನ ನೋಡಬೇಡ ಬಟ್ ಡಿಡ್ ನಾಟ್ ಆದ್ರೆ ಆದರೆ ಆ ಸ್ವರಕನ್ನು ಕೇಳಲಿಲ್ಲ ಅವನು ಮತ್ತೆ ನೋಡ್ತಾ ಆ್ಯಂಡ್ ಫೈನಲಿ ಫೆಲ್ ಇನ್ ಟು ಸಿನ್ ಆಕೆಯ ಜೊತೆ ಪಾಪದಲ್ಲಿ ಬಿದ್ದನು ಈ ಫೆಲ್ ಡೌನ್ ಅವನು ಬಿದ್ದು ಹೋದನು ಟುಡೇ ಆಲ್ಸೋ ದ ಹೋಲಿ ಸ್ಪಿರಿಟ್ ವಿಲ್ ಟೆಲ್ ಯು ಪವಿತ್ರಾತ್ಮ ನಿಮಗೆ ಕೂಡ ಇವತ್ತು ಹೇಳುತ್ತೆ ಟರ್ನ್ ಐಸ್ ಅವೇ ಫ್ರಮ್ ದೇರ್ ನಿಮ್ಮ ಕಣ್ಣುಗಳಿಂದ ಅಲ್ಲಿದ್ದ ಫೋರ್ ನಾಲ್ಕನೇ ಅಧ್ಯಾಯ verse 25 let your eyes look directly ahead let your gaze be fixed straight in front of you mundiye irale. verse 26 watch the path of your feet nenu nadeywa. ದಾರಿಯನ್ನು ಸಮ ವರ್ಸ್ ಸಮ ಮಾಡು 27 ಡೋಂಟ್ ಟರ್ನ್ ಟು ದಿ ರೈಟ್ ಆರ್ ಟು ದಿ ಲೆಫ್ಟ್ ಟರ್ನ್ ಯುವರ್ ಫುಟ್ ಫ್ರಮ್ ಈವಿಲ್ 27ನೇ ವಚನ ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಬೇಡ ನಿಮ್ಮ ಕಾಲನ್ನು ಕೇಡಿಗೆ ತಿರುಗಿ ಮಾಡು ಓಲಿ ವಿಲ್ ಟೆಲ್ ಯು ದಟ್ ಪವಿತ್ರ ಆತ್ಮನು ನಿಮಗೆ ಹೇಳುತ್ತೆ ಇನ್ ಯುವರ್ ಕಾನ್ಷಿಯನ್ಸ್ ನಿಮ್ಮ ಮನಸ್ಸು ಇಫ್ ಯು ಡೋಂಟ್ ಲಿಸನ್ ಸಾಕ್ಷಿಯಲ್ಲಿ ನೀವು ಕೇಳಿಲ್ಲ ಅಂದ್ರೆ ಯು ಫಾಲ್ ಇನ್ ಟು ವನ್ ಆಫ್ ದೀಸ್ ಡೇಂಜರ್ಸ್ ಈ ಒಂದು ಅಪಾಯದಲ್ಲಿ ಬಿದ್ದೋಗ್ಬಿಡ್ತೀರಾ ಯಾವ್ದಾದ್ರು ಸಿ ಅನದರ್ ಪಿಕ್ಚರ್ ಇನ್ನೊಂದು ಚಿತ್ರವನ್ನು ಹಿಯರ್ಸ್ ಅ ಮ್ಯಾನ್ ಹೂ ಡಿಡ್ ನಾಟ್ ಫಾಲ್ ಇಲ್ಲಿ ಬೀಳದಂತ ಒಬ್ಬ ವ್ಯಕ್ತಿಯನ್ನು ಎಂಡ್ ಆಫ್ ಲೈಫ್ ಲುಕ್ಸ್ ಬ್ಯಾಕ್ ಅವನ ಕಡೆಯ ಜೀವಿತದ ಕಡೆಯ ಭಾಗದಲ್ಲಿ ಹಿಂದೆ ತಿರುಗಿ ನೋಡ್ತಾನೆ ಈಸ್ ಇಸ್ ಲಾರ್ಡ್ ಹೌ ಫ್ರಮ್ ದಿಸ್ ನ್ಯಾರೋ ವೇ ಆಲ್ ಮೈ ಲೈಫ್ ನನ್ನ ಜೀವಿತಾವಧಿ ಕಾಲದಲ್ಲೆಲ್ಲ ಬಹಳ ಅದ್ಭುತವಾಗಿ ಕರ್ತನೆ ನೀನು ಹೇಗೆ ಕಾಪಾಡದೆ ಈ ಕಟದ ಮಾರ್ಗದಲ್ಲಿ ಬಿ ಯೋರ್ ಟೆಸ್ಟ್ ಮನಿ ಇಫ್ ಯು ಟು ದ ಸ್ಪಿರಿಟ್ ಎವ್ರಿ ಡೇ ಪವಿತ್ರಾತ್ಮನ ಮಾತುಗಳನ್ನು ನೀವು ಪ್ರತಿ ದಿವಸ ಕೇಳ್ತಾ ಇದ್ರೆ ಇದು ನಿಮ್ಮ ಸಾಕ್ಷಿ ಆಗುತ್ತೆ ನೀವು ಒಂದು ದಿವಸ ನೀವು ನಡೆದ ಬಂದು ದಾರಿಯನ್ನು ಪವಿತ್ರಾತ್ಮ ನಿಮ್ಗೆ ತೋರಿಸ್ತಾನೆ ಕರ್ತನ ವಿ ಡೋಂಟ್ ಸಿ ಆಲ್ ದೋಸ್ ಡೇಂಜರ್ಸ್ ಟುಡೇ ಇವತ್ತು ಅದೆಲ್ಲ ಅಪಾಯಗಳ ಚಾನ್ಸ್ ಹಿ ವಿಲ್ ಶೋ ಯು ಇನ್ ದ್ಯಾಟ್ ಡೇ ಆಲ್ ದ ಡೇಂಜರ್ಸ್ ದಿಸ್ ಸೈಡ್ ಆ್ಯಂಡ್ ದಕ್ ಸೈಡ್ ದಟ್ ಯು ಎಸ್ಕೇಪ್ ಆ್ಯಂಡ್ ಹೌ ಯು ವಾಕ್ ಆ್ಯಂಡ್ ಕೇಮ್ ಇನ್ ಟು ಎಕ್ಸ್ಪ್ರೆಸನ್ ನೀವು ಹೇಗೆ ಆ ಒಂದು ಅಪಾಯಗಳನ್ನು ತಪ್ಪಿಸಿಕೊಂಡು ಬಂದ್ರಿ ಅಂತ ಅದನ್ನು ತೋರಿಸ್ತಾನೆ ದ ಲಾಡ್ ಇಸ್ ದ್ಯಾಟ್ ಟು ಹೆಲ್ಪ್ ಯು ಕರ್ತನು ನಿಮಗೆ ಸಹಾಯ ಮಾಡಲು ಯು ಕ್ಯಾನ್ ಎಂಡ್ ಯೋರ್ ಲೈಫ್ ಲೈಕ್ ದಿಸ್ ನಿಮ್ಮ ಜೀವಿತವನ್ನು ಈ ತರ ಮುಗಿಸಬಹುದು ಕೀಪ್ ದಿಸ್ ಪಿಕ್ಚರ್ ಇನ್ ಯೋರ್ ಮೈಂಡ್ ಈ ಚಿತ್ರಗಳನ್ನ ನಿಮ್ಮ ಕರ್ತನಾದ ಎಂಡ್ ಆಫ್ ಮೈ ಲೈಫ್ ನನ್ನ ಕಡೆಯ ಜೀವಿತದ ಕಡೆಯಲ್ಲಿ ಐ ಟು ಬಿ ಲುಕ್ ಬ್ಯಾಕ್ ಲೈಕ್ ದಿಸ್ ಮ್ಯಾನ್ ಈ ಮನುಷ್ಯನಂತೆ ನಾನು ನೋಡಬೇಕು ಸ್ವಾಮಿ ಥ್ಯಾಂಕ್ ಯು ದಟ್ ಯು ಪ್ರೊಟೆಕ್ಟ್ ಮೀ ಫ್ರಾಮ್ ಫಾಲೋಯಿಂಗ್ ದಿಸ್ ವೇ ಆರ್ ಐ ಲಿಸನ್ ನಿನ್ನ ಸ್ವರವನ್ನು ನನ್ನ ಮನಸ್ ಕೇಳಿದಕ್ಕೆ ನೀನು ಅಪಾಯ ಬೀಳದೆ ಕಾಪಾಡದಕ್ಕೆ ಸೈತಾನ ನಿಮಗೆ ಆಕ್ರಮಣ ಮಾಡುವಾಗ ಪವಿತ್ರಾತ್ಮನು ಯಾವಾಗ್ಲೂ ಇರ್ತಾನೆ ನಾವು ಆ ಇಕ್ಕಟ್ಟಾದ ಮಾರ್ಗದಲ್ಲಿ ಹೋದ್ರೆ ಸೈತಾನ ಮುಟ್ಲಿಕ್ಕೆ ಸಾಧ್ಯ ಇಕ್ಕಟ್ಟಾದ ಮಾರ್ಗದಲ್ಲಿ ಸಿಂಹಗಳು ಬರ್ಲಿಕ್ಕೆ ಸಾಧ್ಯ ಸಹಿತ ಏನೇ ಪ್ರಯತ್ನ ಮಾಡಿದ್ರು ದೇವರ ಕೃಪೆಯಿಂದ ನಾವು ಕಡೆಯನ್ನು ಮುಟ್ತೀವಿ ವಿ ಲುಕ್ ಬ್ಯಾಕ್ ಸೀ ಅಮೇಜಿಂಗ್ ವೇ ಗಾಡ್ ಮುಟ್ಟತೀವಿ ನಾವು ಹಿಂದೆ ತಿರುಗಿ ನೋಡ್ತೀವಿ ಅದ್ಭುತವಾಗಿ ಕಟ್ಟಾದ ಮಾರ್ಗದಲ್ಲಿ ನಡೆಸಿ